ಈಗ ಇತ್ತೀಚೆಗೆ ಇವತ್ತಿನ ದಿನ ಜಿಲ್ಲಾ ಘಟಕ ಉದ್ಘಾಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಪಿ ಶೇಖರಣ್ಣನವರು ಆಗಮಿಸಿದರು ಬಳ್ಳಾರಿಲಿದ್ದ. ನಮಗೆ ಅವರ ಮಾರ್ಗದರ್ಶನ ಮೇರೆಗೆ ಕನ್ನಡದ ಬಗ್ಗೆ ಹೋರಾಟ ಮಾಡುವ ಅಭಿಮಾನ ಬಹಳ ಇದೆ. ಕನ್ನಡಕ್ಕಾಗಿ ನಾವು ಆ, ನಿತ್ಯ ಹೋರಾಟಗಳನ್ನು ಕೈಗೊಳ್ತೀವಿ. ಕನ್ನಡಕ್ಕಾಗಿ ನಾವು ಭಾಳ ಅಭಿಮಾನದಿಂದ ಹೇಳ್ತಾ ಇದ್ದೀವಿ. ಆಮೇಲೆ ಕನ್ನಡದ ನಾಡು ನುಡಿ ಜಲ ಯಾವುದೇ ವಿಷಯ ಬಂದಲ್ಲಿ ನಮ್ಮ ನಿರಂತರ ನಮ್ಮ ಜಿಲ್ಲಾ ಘಟಕ ವತಿಯಿಂದ ಎಲ್ಲರೂ ಇಡೀ ರಾಜ್ಯದಲ್ಲಿ ಯಾವುದೇ ಅನ್ಯಾಯ ಆದರೂ ಅದರ ವಿರುದ್ಧ ಕನ್ನಡಕ್ಕಾಗಿ ನಾವು ಧ್ವನಿ ಎತ್ತುತ್ತೀವಿ. ನಮ್ಮ ರಾಜ್ಯಾಧ್ಯಕ್ಷ ಪಿ ಶೇಖರಣ್ಣನವರ ನೇತೃ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನ ಮೇರೆಗೆ ನಾವು ಮುಂದಿನ ರಾಯಚೂರು ಜಿಲ್ಲಾ ಘಟಕವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಒಯ್ತೀವಿ.
ಎಸ್. ಗುಡ್.
ನಿಮ್ಮ ಪತ್ರಿಕಾ ಪತ್ರಿಕಾ ಮಾಧ್ಯಮದವರ ಒಂದು ಸಹಕಾರ ಇರಬೇಕು, ಎಲ್ಲ ಜನಗಳು ಸಹಕರಿಸಬೇಕು. ಕನ್ನಡ ನಾಡು ನುಡಿ ಜಲಕ್ಕಾಗಿ ಹೋರಾಟ ಕನ್ನಡಿಗರಿಗೆ ಸದಾ ಬೆಂಬಲ ಇರಬೇಕಂತೇಳಿ ನಿಮಗೆ. ಅದೇ ಕನ್ನಡದ ಒಂದು ಆ, ಧಕ್ಕೆ ಆದಲ್ಲಿ ಕನ್ನಡಿಗರಿಗೆ ಯಾವುದೇ ಒಂದು ಕೆಲವು ಬ್ಯಾಂಕ್ಗಳಲ್ಲಿ ಹಿಂದಿ ವಾರಗಳಿಂದ ಯಾವುದೇ ಒಂದು ಅವರಿಗೆ ಯಾವುದಾದರೂ ಕನ್ನಡಿಗರಿಗೆ ಧಕ್ಕೆ ಆದಲ್ಲಿ ನಮ್ಮ ರಾಯಚೂರು ಜಿಲ್ಲಾ ಘಟಕಕ್ಕೆ ಸಂಪರ್ಕಿಸಿ.
ಸಮಸ್ಯೆ.
ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಕನ್ನಡಕ್ಕಾಗಿ ಹಾಗೂ ಕನ್ನಡಿಗರಾಗಿ ಸದಾ ನಾವು ಹೋರಾಟಕ್ಕಾಗಿ ಸಿದ್ಧ ಇರುತ್ತೇವೆ ಅಂತೇಳಿ.
ಸರ್, ತಮ್ಮ number sir?
Number ಹೇಳಿ. Eight zero eight zero double eight one eight one zero seven five.
Okay, ತಮ್ಮ ಹೆಸರು?
Sharanabasava Swami Salimath, Raichur ಜಿಲ್ಲಾಧ್ಯಕ್ಷರು.